ನಮಸ್ಕಾರ ವೀಕ್ಷಕರೇ, ಎಸ್ಎಂ ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಆಚರಿಸಿದರು ಮತ್ತು ಗ್ರಾಮ ಪಂಚಾಯಿತಿಯವರ ಸಂಯೋಗದಲ್ಲಿ ನಡೆದ ಹುಲ್ಯಾಳ ಗ್ರಾಮ ಪಂಚಾಯಿತಿಯ ವತಿಯಿಂದ ಸ್ಥಾಪಿತಗೊಂಡ ಗ್ರಂಥಾಲಯ ನಾಲ್ಕು ವರ್ಷದಲ್ಲಿ ಓದಿದ ಮಕ್ಕಳು ಹದಿಮೂರು ಜನ ಸರ್ಕಾರಿ ಹುದ್ದೆಯಲ್ಲಿ ಸೇರಿದ್ದಾರೆ. ಇದು ಪಂಚಾಯಿತಿಯವರ ವಿದ್ಯಾರ್ಥಿಗಳಿಗೆ ಕೊಡುಗೆ ಕೊಟ್ಟಿದ್ದಾರೆ. ಇದರಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಪಂಚಾಯಿತಿ ಅಧಿಕಾರಿಗಳು, ಪಂಚಾಯಿತಿ ಸಿಬ್ಬಂದಿ ವರ್ಗ ಮತ್ತು ಇವತ್ತಿನ ಗಣರಾಜ್ಯೋತ್ಸವದ ಅಂಗವಾಗಿ ಹದಿಮೂರು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಹುದ್ದೆಯಲ್ಲಿ ಹೋಗಿರುವ ಕಾರಣ ಅವರಿಗೆ ಅಧ್ಯಕ್ಷರಾದ ಬಂಗಾರವ್ವ ಶಂಕರಪ್ಪ ಜುಲ್ಫಿ ಮತ್ತು ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದ ಸುರೇಶ್ ಕಡಪಟ್ಟಿಯವರು, ಅವರ ಸಿಬ್ಬಂದಿ ವರ್ಗ ಮತ್ತು ಗ್ರಾಮದ ಹಿರಿಯರಿಂದ ಈ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಮತ್ತು ಗ್ರಂಥಾಲಯ ಇರುವುದರಿಂದ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಸಂಸ್ಕಾರ ಮತ್ತು ಆ ಊರಿನ ಯುವಕರಿಗೆ ಉತ್ತಮವಾಗಲೆಂದು ಹುಲ್ಯಾಳ ಗ್ರಾಮ ಪಂಚಾಯತ್ ಹೀಗೆ ಸದಾಕಾಲ ಊರಿನ ಅಭಿವೃದ್ಧಿಗೋಸ್ಕರವಿದ್ದಾರೆ. ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಗ್ರಾಮ ಪಂಚಾಯಿತಿ ಮುಂದೆ ಪ್ರಚಾರವನ್ನು ಮಾಡಿ ವಿದ್ಯಾರ್ಥಿಗಳಿಂದ ಕೂಡಿದ ಈ ಬಲು ಅದ್ದೂರಿನಿಂದ ಆಚರಿಸಿದರು. ವರದಿ.
ನಾನು ಯಮನಪ್ಪ ರಾಮಪ್ಪ ಕಲ್ಲೋಳಿ, ಎಸ್ ಎಸ್ ಬಿಯಲ್ಲಿ ಆಯ್ಕೆಯಾಗಿದ್ದೇನೆ. ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಇಲ್ಲಿ ನೆರವೇರುವಂತಹ ಎಲ್ಲ ಗ್ರಾಮಸ್ಥರಿಗೂ ಎಪ್ಪತ್ತೇಳನೇ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ, ಇಲ್ಲಿ ನಮ್ಮೂರಲ್ಲಿ ಸಾರ್ವಜನಿಕ ಗ್ರಂಥಾಲಯ ಇದೆ. ಇಲ್ಲಿ ಅಕ್ಕಪಕ್ಕ ಊರಿನಲ್ಲಿ ಗಮನಿಸಿದ್ರೆ ಇಂತಹ ಗ್ರಂಥಾಲಯ ನಿಮಗೆ ಎಲ್ಲಿಯೂ ನೋಡ್ಲಿಕ್ಕೆ ಸಿಗುವುದಿಲ್ಲ. ಯಾಕಂದ್ರೆ ಇಲ್ಲಿರುವಂತಹ ಸೌಲಭ್ಯಗಳು ಏನ್ ಕಡಿಮೆ, ಯಾವುದೇ ಖಾಸಗಿ ಗ್ರಂಥಾಲಯಗಳಿಗೆ ಕಡಿಮೆ ಇಲ್ಲ. ಉದಾಹರಣೆಗೆ ಇಲ್ಲಿರುವಂತಹ ನೀರಿನ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯ ಹಾಗೂ ಒಳ್ಳೆ ಒಳ್ಳೆ ಬುಕ್ಸ್ ಅದಾವು. ಇಲ್ಲಿ ಓದಿರ್ತಕ್ಕಂತಹ ಸುಮಾರು ಹದಿಮೂರು ಜನ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ನೌಕರಿಗಳಲ್ಲಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ಓದೋರಿಗೆ ಓದುವವರಿಗೆ ಯಾವುದೇ ಕುಂದುಕೊರತೆಗಳು ಇರುವುದಿಲ್ಲ.
ಈ ಲೈಬ್ರರಿಯ ಸೌಲಭ್ಯಗಳನ್ನು ತಾವು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹೇಳುತ್ತೇನೆ. ಇಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಲೈಬ್ರರಿ ಟೈಮ್ ಡೈಲಿ ಮುಂಜಾನೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆ ಮತ್ತು ಸಾಯಂಕಾಲ ಮೂರರಿಂದ ಆರು ಗಂಟೆ ತನಕ ಮಾತ್ರ ಐತಿ. ಆದ್ರೆ ಸಿದ್ದು ಅಣ್ಣ ಮುಂಜಾನೆ ಆರರಿಂದ ರಾತ್ರಿ ಹತ್ತರ ತನಕ ಓಪನ್ ಇಟ್ಟಿರ್ತಾನೆ ಲೈಬ್ರರಿ. ಯಾಕಂದ್ರೆ ನಮಗೆ ಓದ್ಲಿ ಅಂತ, ನಮ್ಗೆ ಯೂಸ್ ಆಗ್ಲಿ ಅಂತ ಮಾಡ್ಯಾನು. ಮತ್ತು ಸೋಮವಾರ ದಿನ ಸೂಟಿ ಇರ್ತೈತಿ ಲೈಬ್ರರಿ, ಆದ್ರೆ ಅವ ಸೋಮವಾರ ದಿನ ಸ್ಟಾರ್ಟ್ ಇಟ್ಟಿರ್ತಾನು. ಎಸ್ಪೆಷಲಿ ಆ ಸಿದ್ದು ಅಣ್ಣಗೆ thanks ಹೇಳ್ಬೇಕು ಇವತ್ತ. ಧನ್ಯವಾದ.
ಧನ್ಯವಾದಗಳು.
ನಾನು ಯಮನಪ್ಪ ರಾಮಪ್ಪ ಕಲ್ಲೋಳಿ, ಎಸ್ ಎಸ್ ಬಿ ಆಯ್ಕೆಯಾಗಿದ್ದೇನೆ. ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಇಲ್ಲಿ ನೆರವೇರುವಂತಹ ಎಲ್ಲ ಗ್ರಾಮಸ್ಥರಿಗೂ ಎಪ್ಪತ್ತೇಳನೇ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ, ಇಲ್ಲಿ ನಮ್ಮೂರಲ್ಲಿ ಸಾರ್ವಜನಿಕ ಗ್ರಂಥಾಲಯ ಇದೆ. ಇಲ್ಲಿ ಅಕ್ಕಪಕ್ಕ ಊರಿನಲ್ಲಿ ಗಮನಿಸಿದರೆ ಇಂತಹ ಗ್ರಂಥಾಲಯ ನಿಮಗೆ ಎಲ್ಲಿಯೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಯಾಕಂದ್ರೆ ಇಲ್ಲಿರುವಂತಹ ಸೌಲಭ್ಯಗಳು ಏನ್ ಕಡಿಮೆ, ಯಾವುದೇ ಖಾಸಗಿ ಗ್ರಂಥಾಲಯಗಳಿಗೆ ಕಡಿಮೆ ಇಲ್ಲ. ಉದಾಹರಣೆಗೆ ಇಲ್ಲಿರುವಂತಹ ನೀರಿನ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯ ಹಾಗೂ ಒಳ್ಳೆ ಒಳ್ಳೆ ಬುಕ್ಸ್ ಅದಾವು. ಇಲ್ಲಿ ಓದಿರ್ತಕ್ಕಂತ ಸುಮಾರು ಹದಿಮೂರು ಜನ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ನೌಕರಿಗಳಲ್ಲಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ಓದೋರಿಗೆ ಓದುವವರಿಗೆ ಯಾವುದೇ ಕುಂದುಕೊರತೆಗಳು ಇರುವುದಿಲ್ಲ. ಈ ಲೈಬ್ರರಿಯ ಸೌಲಭ್ಯಗಳನ್ನು ತಾವು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹೇಳುತ್ತೇನೆ. ಇಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಲೈಬ್ರರಿ ಟೈಮ್ ಡೈಲಿ ಮುಂಜಾನೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆ ಮತ್ತು ಸಾಯಂಕಾಲ ಮೂರರಿಂದ ಆರು ಗಂಟೆ ತನಕ ಮಾತ್ರ ಐತಿ. ಆದ್ರೆ ಸಿದ್ದು ಅಣ್ಣ ಮುಂಜಾನೆ ಆರರಿಂದ ರಾತ್ರಿ ಹತ್ತರ ತನಕ ಓಪನ್ ಇಟ್ಟಿರ್ತಾನೆ ಲೈಬ್ರರಿ. ಯಾಕಂದ್ರೆ ನಮಗೆ ಓದ್ಲಿ ಅಂತ, ನಮ್ಗೆ ಯೂಸ್ ಆಗ್ಲಿ ಅಂತ ಮಾಡ್ಯಾನು. ಮತ್ತು ಸೋಮವಾರ ದಿನ ಸೂಟಿ ಇರ್ತೈತಿ ಲೈಬ್ರರಿ, ಆದ್ರೆ ಅವ ಸೋಮವಾರ ದಿನ ಸ್ಟಾರ್ಟ್ ಇಟ್ಟಿರ್ತಾನು. ಎಸ್ಪೆಷಲಿ ಆ ಸಿದ್ದು ಅಣ್ಣಗೆ thanks ಹೇಳ್ಬೇಕು ಇವತ್ತ. ಧನ್ಯವಾದ.
ಧನ್ಯವಾದಗಳು.
ಅಡ್ಮಿನಿಸ್ಟ್ರೇಟಿವ್ ಫೀಲ್ಡ್ ಬಗ್ಗೆ ನನಗೆ ಅಷ್ಟೊಂದೇನು ತಿಳಿದಿರ್ಲಿಲ್ಲ. ಲೈಬ್ರರಿಗೆ ಹೋಗಿ ಓದಾಕ್ ಸ್ಟಾರ್ಟ್ ಮಾಡೋಣ ನನಗೆ ಹಿಂಗೈತಿ ಫೀಲ್ಡ್, ಹಿಂಗೆ ಓದಬೇಕು ಅಂತ ಗೊತ್ತಾಗಿತ್ತು. ಇಲ್ಲಿ ನಮ್ಮ ಊರಾಗಿರುವಂತಹ ಡಿಜಿಟಲ್ ಲೈಬ್ರರಿಯ ಸೌಲಭ್ಯಗಳನ್ನು ಹೇಳ್ಬೇಕಂದ್ರ, ಎಲ್ಲಾ ರೀತಿ ಹುದ್ದೆಯೊಳಗೆ ಸೇವೆ ಸಲ್ಲಿಸಾಕ, ಆ ಹುದ್ದೆಗೆ ಆಯ್ಕೆ ಆಗಾಕ ಬೇಕಾಗಿರುವಂತಹ ಎಲ್ಲಾ ಪುಸ್ತಕಗಳಲ್ಲೂ ಅಲ್ಲಿ ಲಭ್ಯ ಇದ್ದಾವು. ಫ್ರೀ ಆಗಿನ ಸಿಗ್ತಾವು, ಎಲ್ಲಾರು ಹೋಗಿ ಓದ್ಬಹುದು.
ಆಮೇಲೆ ಅಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆನೂ ಐತಿ, ಶೌಚಾಲಯ ಐತಿ, ಕಂಪ್ಯೂಟರ್ ವ್ಯವಸ್ಥೆ, ಟ್ಯಾಬ್ ವ್ಯವಸ್ಥೆ ಎಲ್ಲಾನು ಐತಿ. ನನಗ್ ಮುಂಚೆ ಆ ಲೈಬ್ರರಿಗೆ ಹೋಗಿರ್ಲಿಲ್ಲ. ನನ್ ಫ್ರೆಂಡ್ಸ್ ಹೇಳಿದ್ರು, ಹಿಂಗ್ ಬೇರೆ ಊರಿಂದ ಬಂದ ಇಲ್ಲಿ ಲೈಬ್ರರಿ ಒಳಗ್ ಓದಾತಾರ ಅಕ್ಕಗಳು ಅಂತ ಹೇಳಿ. ನನಗ ಅನಸ್ತು, ಬೇರೆ ಊರಿಂದ ಬಂದ್ ನಮ್ ಊರಿನ ಸೌಲಭ್ಯ ಇಷ್ಟೆಲ್ಲಾ ತಗೊಳತಾರು, ನಾ ಇದ ಊರೊಳಗ ಇದ್ದ ನಾನ ಅದ್ರ ಉಪಯೋಗ ತಗೊಂಡಿಲ್ಲಲ್ಲ ಅಂತ ನನಗ ಅನ್ಸಿದಾಗ ನಾ ಹೋಗಿ ಅಲ್ಲಿ ಓದಾಕ ಸ್ಟಡಿ ಸ್ಟಾರ್ಟ್ ಮಾಡಿದ್ನಿ. ಅಲ್ಲಿ ಎಸ್ ಎಸ್ ಸಿ ಆಗಿರ್ಬೋದು, ಅಗ್ನಿವೀರ, ನೇವಿ, ಟೀಚಿಂಗ್ ಪೋಸ್ಟ್ ಆಗಿರ್ಬೋದು, police, P C, P S I, K A S, U P S ಸಿಗೂ ಉಪಯೋಗ ಆಗುವಂತಹ ಪುಸ್ತಕಗಳ ಅಲ್ಲಿ ಅದಾವು. ತಗೊಂಡ್ ಅದ್ರ ಉಪಯೋಗ ಎಲ್ಲಾರು ತಗೋರಿ ಅಂತ ಹೇಳಕ್ ಇಷ್ಟಪಡ್ತೇನು. ಮತ್ ಕೆಲವೊಂದಿಷ್ಟ್ ಜನ ಅಂತ ಆ, ಏನ್ ಯೋಚನೆ ಮಾಡ್ತಾರೋ, ಲೈಬ್ರರಿ ಹೋಗಿ ಓದಾಕ ಹತ್ರ ಏನ್ಪಾ ಹಿಂಗ್ ಮಂದಿ ಮಾತಾಡ್ತಾರೇನ, ಅಯ್ಯೋ ಹುಡುಗಿ ಅಲ್ಲಿ ಹೋಗಿ ಓದಾತೈತಿ ಹಂಗ ಹಿಂಗತ್ತ. ನನ್ ಬಗ್ಗೆನು ಸಾವಿರಾರು ಜನ ಮಾತಾಡ್ಯಾರು. ಅವ್ರ ಬಗ್ಗೆ ನಾ ಏನು ಯೋಚನೆ ಮಾಡಿಲ್ಲ. ಯೋಚನೆ ಮಾಡಿದ್ರ ನಾ ಈ ಹಂತದೊಳಗ್ ಇರ್ತಿರ್ಲಿಲ್ಲ. ನಿಮ್ಗೂ ಎಲ್ಲ ಅದನ್ನ ಹೇಳಕ್ ಇಷ್ಟಪಡ್ತೀನಿ, ಯಾರು ಯಾರ ಬಗ್ಗೆನು ತಲೆ ಕೆಡಿಸ್ಕೊಳ್ಳಾರ್ದ ಓದಾಕ್ ಸ್ಟಾರ್ಟ್ ಮಾಡ್ರಿ. ಕೆಲವೊಂದಿಷ್ಟ್ ಮನಿಯೊಳಗ ಹೆಣ್ಮಕ್ಳನ್ನ ದೂರ್ ದೂರ್ ಕಳ್ಸಾಕ್ ಇಷ್ಟ ಪಡಲ್ಲ. ಹಿಂಗ್ ಬೆಂಗಳೂರು, ಧಾರವಾಡಕ್ಕೆಲ್ಲ ಕಳ್ಸಲ್ಲ. ಅಂತವ್ರನು ಇದ್ರ ಉಪಯೋಗ ತಗೋರಿ. ಯಾಕಂದ್ರ ನಮ್ ಊರೊಳಗನ ಐತಿ, ಬೇರೆ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಈಗ ಬೇಕಾದ್ರ ಫ್ರೀ ಆನ್ಲೈನ್ ಕ್ಲಾಸಸ್ ಅದಾವು, ಯೂಟ್ಯೂಬ್ ಒಳಗ ಹ- ಹಲವು ಕ್ಲಾಸ್ಗಳು ಲಭ್ಯ ಅದಾವು. ಕ್ಲಾಸಸ್ ಅಲ್ಲಿ ಬುಕ್ ತಗೊಂಡ ಉಪಯೋಗ ಮಾಡ್ಕೋರಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನಾ ಈಗ S S C G D ಒಳಗ I T B P ಆಗಿ ಸೆಲೆಕ್ಟ್ ಆಗೇನಿ. ನೀವು ಎಲ್ಲ ಹಲವು ಹುದ್ದೆ ಒಳಗ್ ಸೇವೆ ಸಲ್ಲಿಸ ಸಲ್ಲಿಸ್ರಿ ಅಂತ ಹೇಳಕ್ ಇಷ್ಟಪಡ್ತೇನು. ನಮ್ಮ ಊರಿಗೆ ಅದೊಂದು ಹೆಮ್ಮೆ. ಆ, ಎಲ್ ಬಹಳಷ್ಟು ಜನ ಹೋಗ್ಯಾರ, ಬಹಳಷ್ಟು ಹುದ್ದೆ ಒಳಗೆ ಆಗ್ಯಾರ ನಮ್ಮ ಊರಿಗೆ. ಇನ್ನೂ ಹಲವು ಜನರು ಆಯ್ಕೆ ಆಗ್ಲಿ ಅಂತ ಆಶಿಸ್ತೀನಿ. ಎಲ್ಲಾರು ಡಿಜಿಟಲ್ ಡಿಜಿಟಲ್ ಲೈಬ್ರರಿ ಉಪಯೋಗ ತಗೋರಿ ಅಂತ ಹೇಳಕ್ ಇಷ್ಟಪಡ್ತೇನು. ಇಷ್ಟೆಲ್ಲ ಸನ್ಮಾನ ಮಾಡಿಸ್ಕೊಳಕ್ ಕಾರಣ ಡಿಜಿಟಲ್ ಲೈಬ್ರರಿ. ಇನ್ನೂ ಹಲವು ಹುದ್ದೆ ಒಳಗ್ ಎಲ್ಲಾರು ಸೇವೆ ಸಲ್ಲಿಸ್ಲಿ, ಆ ಡಿಜಿಟಲ್ ಲೈಬ್ರರಿ ಉಪಯೋಗ ಪಡ್ಕೋರಿ. ಮತ್ತ ಆ, ಇದಕ್ಕೆಲ್ಲ ಕಾ ನಮ್ಮೂರಾಗಿ ಡಿಜಿಟಲ್ ಲೈಬ್ರರಿ ಮಾಡಕ್ ಕಾರಣ ಆಗಿರುವಂತಹ ಪಿ ಡಿ ಒ ಸರ್ಗೆ, ನಮ್ಮೂರಿನ ಪಂಚಾಯತಿ ಮೆಂಬರ್ಸಿಗೆ, ಊರಿನ ಹಿರಿಯರಿಗೆ ನನ್ನ ಕಡೆಯಿಂದ, ಎಲ್ಲಾ ವಿದ್ಯಾರ್ಥಿ ಕಡೆ ಕ- ಕಡೆಯಿಂದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಹೇಳಿ ಒಂದೆರಡು ಅನಿಸಿಕೆಗಳನ್ನ ಮುಗಿಸ್ತೀನಿ.
ಹೌದು. ಬಹಳ.